ಭ್ರೂಣ ಹತ್ಯೆ ಮಾಡಿ ಹೆಣ್ಮಕ್ಕಳು ಆಗೋದಿದ್ರೆ ಅದನ್ನು ತೆಗೆಸ್ ತೆಗೆಸುವುದು. ಭ್ರೂಣ ಹತ್ಯೆಯನ್ನು ಅಂದಿನ ಕಾಲದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ನಿಷೇಧಿಸಿದ್ರು. ಅಂದರೆ ಇವತ್ತು ಏನು ನಡೀತಾ ಇದೆ ಅಂದರೆ ಇದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ ನಾವು ಅಂಧಕಾರತ್ವದಲ್ಲಿದ್ದೀವಿ. ಹದಿನಾಲ್ಕು ಮತ್ತು ಹದಿನೈದನೇ ಅನುಚ್ಛೇದ ಮೂಲಭ ಮೂಲಭೂತ ಹಕ್ಕುಗಳಲ್ಲಿ ಪೈಗಂಬರ್ ಅವರು ಹೇಳಿದಾಗೆ ನ್ಯಾಯದ ಪರಿಕಲ್ಪನೆ, ಸಮಾನತೆ. ಪೈಗಂಬರ್ ಅವರು ಹೇಳಿದ ಹಾಗೇನೆ ಹದಿನಾಲ್ಕನೇ ಅನುಚ್ಛೇದದಲ್ಲಿ ಸಮಾನತೆ, ಸಮಾನ ಅವಕಾಶ, ಸಮಾನ ರಕ್ ಕಾಯ್ದೆ ಶಾಸನಗಳ ರಕ್ಷಣೆ ಅಂತ ಅಲ್ಲಿ ಹೇಳಿದ್ದಾರೆ. ಸಂವಿಧಾನದಲ್ಲಿರ್ತಕ್ಕಂತಹ ಅಥವಾ ಪೈಗಂಬರ್ ಮೊಹಮ್ಮದ್ ಅವರು ಹೇಳಿರ್ತಕ್ಕಂಥ ನ್ಯಾಯ ಪರಿಕಲ್ಪನೆ ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ನ್ಯಾಯ, ಬಡವರಿಗೆ ನ್ಯಾಯ, ಇವರೆಲ್ಲರಿಗೂ ನ್ಯಾಯ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ಅದರ ಬಗ್ಗೆ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದೇ ನ್ಯಾಯದ ಒಂದು ಮೂಲಭೂತ ಕರ್ತವ್ಯ. ಆ ನ್ಯಾಯ ಕೊಡಿಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಇವತ್ತು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ನಮಗೆ ಒಂದು ಸಂವಿಧಾನ ಬಂತಲ್ಲ, ನಾವು ರಿಪಬ್ಲಿಕ್ ಇಂಡಿಯಾ ಆದವಲ್ಲ, ಅಲ್ಲಿ ಹದಿನಾಲ್ಕು ಮತ್ತು ಹದಿನೈದನೇ ಅನುಚ್ಛೇದ ಮೂಲಭ ಮೂಲಭೂತ ಹಕ್ಕುಗಳಲ್ಲಿ ಪೈಗಂಬರ್ ಅವರು ಹೇಳಿದಾಗೆ ನ್ಯಾಯದ ಪರಿಕಲ್ಪನೆ, ಸಮಾನತೆ. ಪೈಗಂಬರ್ ಅವರು ಹೇಳಿದ ಹಾಗೇನೆ ಹದಿನಾಲ್ಕನೇ ಅನುಚ್ಛೇದದಲ್ಲಿ ಸಮಾನತೆ, ಸಮಾನ ಅವಕಾಶ, ಸಮಾನ ರಕ್ ಕಾಯ್ದೆ ಶಾಸನಗಳ ರಕ್ಷಣೆ ಅಂತ ಅಲ್ಲಿ ಹೇಳಿದ್ದಾರೆ. ಇಲ್ಲಿ ಸಮಾನ ಅವಕಾಶ ಎಲ್ಲಿದೆ, ಸಮಾನ ರಕ್ಷಣೆ ಎಲ್ಲಿದೆ ಅಂತಕ್ಕಂಥದ್ದು ನಾವು ಹುಡುಕಬೇಕಾಗಿದೆ. ಅದಲ್ಲದೆ ಹದಿನೈದನೇ ಅನುಚ್ಛೇದದಲ್ಲಿ ಏನು ಹೇಳ್ತಾರೆ, ಮತಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ವರ್ಣಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಸಮಾನತೆ ನೀಡಬೇಕು ಅಂತ ಹೇಳಿ ಇದೇನೇ ಹೇಳಿದ್ದು ಬನ್ನ ಬಸವಣ್ಣವರು. ಹೆಣ್ಣು ಹೆಣ್ಣು ಮಕ್ಕಳಿಗೆ ಸಮಾನತೆ ನೀಡಬೇಕು ಅಂತ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು. ಇವರು ಆರು ಕ್ರಿಸ್ತ ಶಕ ಆರು ಆರು ಶತ ಆರುನೂರು ವರ್ಷಗಳ ಹಿಂದೆ ಪೈಗಂಬರ್ ಅವರು ಹೇಳಿದ್ರು. ಆರುನೂರು ವರ್ಷಗಳಿಂದ ಇಲ್ಲಿವರೆಗೆ ನಾವು ಎಷ್ಟು ಪಯಣ ಮಾಡಿದ್ದೀವಿ? ಯಾಕೆ ಹೆಣ್ಣು ಮಕ್ಕಳಿಗೆ ಸಮಾನತೆ ಸಿಕ್ಕಲಿಲ್ಲ? ಶೇಕಡ ಐವತ್ತರಷ್ಟು ಇದ್ದಾರೆ. ಪೈಗಂಬರ್ ಅವರು ಹೇಳಿದ್ರಲ್ಲ, ಭ್ರೂಣ ಹತ್ಯೆಯನ್ನು ನಿಷೇಧಿಸಲಾಗಿದೆ ಅಂತ ಹೇಳಿದ್ರು. ಏನು ನಡೀತಾ ಇದೆ ಇವಾಗ? ಈ ಡಾಕ್ಟರ್ಸ್ ಎಲ್ಲ ಮೆಟರ್ನಿಟಿ ಹೋಮ್ಗಳಲ್ಲಿ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಆಗಬಾರ್ದು ಅಂತ, ಹೆಣ್ಣು ಮಕ್ಕಳಾದರೆ ಕುಟುಂಬ ಬೆಳೆಯಲ್ಲ ಅಂತ ಒಂದು ತಪ್ಪು ಕಲ್ಪನೆ ಇವರಿಗೆ. ಭ್ರೂಣ ಹತ್ಯೆ ಮಾಡಿ ಹೆಣ್ಮಕ್ಕಳು ಆಗೋದಿದ್ರೆ ಅದನ್ನು ತೆಗೆಸ್ ತೆಗೆಸುವುದು. ಭ್ರೂಣ ಹತ್ಯೆಯನ್ನು ಅಂದಿನ ಕಾಲದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ನಿಷೇಧಿಸಿದ್ರು. ಅಂದರೆ ಇವತ್ತು ಏನು ನಡೀತಾ ಇದೆ ಅಂದರೆ ಇದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ ನಾವು ಅಂಧಕಾರತ್ವದಲ್ಲಿದ್ದೀವಿ. ನಾವು ಅವಿದ್ಯಾವಂತರಾಗಿ ಜ್ಞಾನವನ್ನು ಪಡೆಯದೇನೆ ಜನರನ್ನ ಜನರನ್ನಾಗಿ ಗೌರವಿಸ್ತಕ್ಕಂತಹ ಮನೋಭಾವನೆಗಳನ್ನು ಬೆಳೆಸಲಿಲ್ಲ ನಾವು. ಇದು ಬಹಳ ಆತಂಕಕಾರಿ ವಿಷಯವಾಗಿದೆ. ಆದ್ರಿಂದ ಇವತ್ತು ನಾವು ಇಲ್ಲಿ ಇಂಥ ವಿಚಾರಗೋಷ್ಠಿಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಇಂಥ ವಿಚಾರಗೋಷ್ಠಿಗಳು ಸರ್ಕಾರಗಳು ಮಾಡಬೇಕು. ಸರ್ಕಾರಗಳಿಗೆ ಟೈಮೇ ಇಲ್ಲ, ಯಾವ ರೀತಿ ಕೆಲಸಗಳು ಮಾಡ್ತಾಯಿದ್ದಾರೆ ಅವರು. ಸರ್ಕಾರಗಳು ಕೆಲವು ಕೆಲಸಗಳನ್ನು ಮಾಡ್ತವೆ, ಆ ಕೆಲಸಗಳಿಗೆ ಮುದ್ದತ್ತು ಏನು ಐದು ಪಾಯಿಂಟ್ ನಮ್ಮ ಕರ್ನಾಟಕ ಸರ್ಕಾರ ಐದು ಪಾಯಿಂಟು ಏನು ಹೆಣ್ಣು ಮಕ್ಕಳಿಗೆ ಫ್ರೀ. ಅಪ್ಪ, ನೀನು ಹೆಣ್ಣು ಮಕ್ಕಳಿಗೆ ಫ್ರೀ ಕೊಡೋದು ಬೇಡಯ್ಯ, ಅವ್ರಿಗೆಲ್ಲ ಕಾಯಮಾಗಿ ಉದ್ಯೋಗ ಕೊಡು, ನಿರುದ್ಯೋಗ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡು ಅಂತಕ್ಕಂಥದ್ದು ಮುಖ್ಯ. ಅಂದ ಮಾತ್ರಕ್ಕೆ ನೀವು ಕೊಡ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀವು ಹೆಣ್ಣು ಮಕ್ಕಳಿಗೆ ಕೊಡಬೇಕು, ದೀನದಲಿತರಿಗೆ ಕೊಡಬೇಕು, ಹಿಂದುಳಿದವರಿಗೆ ಕೊಡಬೇಕು ನ್ಯಾಯವನ್ನು. ಅವರು ಕೊಡುವ ಸಮಯದಲ್ಲಿ ನಿಮ್ಮ ಕಾರ್ಯಕ್ರಮ ಏನಿರಬೇಕು ಅಂದರೆ ಯುವಕರಿಗೆ, ಮಹಿಳೆಯರಿಗೆ, ನಿರ್ಗತಿಕರಿಗೆ ನ್ಯಾಯದ ಪರಿಕಲ್ಪನೆ ಪೈಗಂಬರ್ ಅವ್ರದ್ದು ಇದೆಯಲ್ಲ, ಅವರಿಗೆಲ್ಲ ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸ ನಡೀತಾ ಇಲ್ಲ, ಆ ಕೆಲಸ ನಡೀಬೇಕಾಗಿದೆ.